ಈ ಸರ್ಕಾರ ಅನಿಷ್ಟ ಸರ್ಕಾರ. ಸಿದ್ದರಾಮಣ್ಣ ನಮ್ಮ ಸ್ನೇಹಿತರೆ, ನಮ್ಮೊಟ್ಟಿಗಿದ್ದವ್ರೆ. ಇವತ್ತು ಕಾಂಗ್ರೆಸ್ನಲ್ಲಿ ಹೋಗಿರೋ ಮುಖ್ಯಮಂತ್ರಿ ಸಂತೋಷ. ಯಾಕೆ ಮುಖ್ಯಮಂತ್ರಿ ಕಂಜೂಸ್ ಗಿರಾಕಿ, ಏನು ಉಪಯೋಗ ಇಲ್ಲ. ಕಾಂಗ್ರೆಸ್ ಬಹುಶಃ ಇಪ್ಪತ್ತೆಂಟಿಗೆ ಒಂದು ಮೂವತ್ತೈದರಿಂದ ನಲವತ್ತು ಸೀಟ್ ಗೆದ್ರೆ ಪ್ರಮೋದ, ಅದ್ರ ಮೇಲೆ ಗೆಲ್ಲಕ್ಕಾಗಲ್ಲ. ಅತ್ಯಂತ ಕೆಟ್ಟ ಸರ್ಕಾರ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಇನ್ಯಾವುದು ಮುಂದೆ ಸರ್ಕಾರ ಟ್ಯಾಕ್ಸ್ ಹಾಕಂಗಿಲ್ಲ. ಇದು ಇಪ್ಪತ್ತು ವರ್ಷ ಅಷ್ಟೊಂದು ಟ್ಯಾಕ್ಸ್ ಹಾಕಿವ್ರೆ. ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಬರ್ದಿಟ್ಕೊಳ್ಳಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ಎನ್, ಮಹಾಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಯುವ ಜನತಾದಳ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya Gold Buyers.
ಬೋಲೋ ಭಾರತ್ ಮಾತಾಕ್ಕೆ, ಎಚ್ ಡಿ ದೇವೇಗೌಡಕ್ಕೆ, ಎಚ್ ಡಿ ಕುಮಾರಸ್ವಾಮಿಗೆ. ಬಂಧುಗಳೇ, ಇವತ್ತು ಜನರೊಂದಿಗೆ ಜನತಾದಳ, ಇದು ಇವತ್ತಿನ ಸ್ಲೋಗನ್ ಅಲ್ಲ. ದೇವೇಗೌಡರು ಜನರೊಳಗೆ ಬೆಳೆದಂಥವ್ರು, ಜನತಾದಳ ಕಟ್ಟಿದಂಥ ದೇವೇಗೌಡರು ಜನ ಜೊತೆಯಲ್ಲೇ ಇದ್ದಂಥವ್ರು. ಅವ್ರ ಮೊಮ್ಮಗ ಹೊಸ ಕಾನ್ಸೆಪ್ಟನ್ನು ಇಟ್ಟು ಇವತ್ತು ನಮ್ಮ ಪಕ್ಷ ಕಟ್ಟಲಿಕ್ಕೆ ಮುಂದೆ ಇದ್ದಾರೆ. ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರೇ, ಸ್ನೇಹಿತರು, ನಮ್ಮ ಜೆ ಡಿ ಎಸ್ನ ಶಾಸಕ ಪಕ್ಷದ ನಾಯಕರಾದಂಥ ಸುರೇಶ್ ಬಾಬು ಅವರೇ, ಹಿರಿಯವರಾದಂಥ ತಿಪ್ಪೇಸ್ವಾಮಿ ಅವರೇ, ಪಕ್ಷದ ಅಧ್ಯಕ್ಷ ಆಂಜನಪ್ಪನವರೇ, ಎಲ್ಲರ ಹೆಸರನ್ನು ಹೇಳಕ್ಕೆ ಆಗ್ತಾ ಇಲ್ಲ. ವೇದಿಕೆ ಮೇಲೆ ಎಲ್ಲ ನನ್ನ ಹಿರಿಯ ಕಿರಿಯ ಮಿತ್ರರೇ, ಈ ಕ್ಷೇತ್ರದಿಂದ ಬಂದಿರತಕ್ಕಂಥ ಪಕ್ಷದ ಕಟ್ಟಾಳುಗಳೇ, ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ವಿಶೇಷವಾಗಿ ಎಲ್ಲ ಯುವಕ ಮಿತ್ರರೇ. ಕಾರಣ, ಇವತ್ತು ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ರು, ಎಲ್ಲಿದೆ ಜನತಾದಳ, ತುರುವೇಕೆರೆಯಲ್ಲಿ ಇದೆ ಕಣೋ ಜನತಾದಳ. ಏನಂಗಂದ್ರೆ ಮುಲ್ಲಾಜಿಲ್ಲ, ತುಮಕೂರು ಜಿಲ್ಲೆಯಲ್ಲಿ ಎಂಟು ಒಂಬತ್ತು ಜನ ಗೆದ್ದಂತ ಇತಿಹಾಸ ಇದೆ. ಹಾಸನದಲ್ಲಿ ಗೆಲ್ಲಕ್ಕಾಗಿಲ್ಲ, ತುಮಕೂರಿನಲ್ಲಿ ಗೆಲ್ಸೋರು ಜನ ಎಂಟು ಒಂಬತ್ತು ಜನ. ಹಾಗಾಗಿ ಜನತಾದಳ ಸಿದ್ದರಾಮಣ್ಣ ನಮ್ಮ ಸ್ನೇಹಿತರೆ, ನಮ್ಮೊಟ್ಟಿಗಿದ್ದವ್ರೆ. ಇವತ್ತು ಕಾಂಗ್ರೆಸ್ನಲ್ಲಿ ಹೋಗಿರೋ ಮುಖ್ಯಮಂತ್ರಿ ಸಂತೋಷ. ಯಾಕೆ ಮುಖ್ಯಮಂತ್ರಿ ಕಂಜೂಸ್ ಗಿರಾಕಿ, ಏನು ಉಪಯೋಗ ಇಲ್ಲ, ಗ್ರಾಂಟೇ ಕೊಡ್ದು ನಾವೇನ್ ಕೆಲಸ ಮಾಡೋದು ಅಂದಂತ ಸಿದ್ದರಾಮಯ್ಯವ್ರು ಹೇಳ್ತಾರೆ, ಎಲ್ಲಿದೆ ಜನತಾದಳ ಅಂತ. ನೀವೆಲ್ಲ ಜನತಾದಳ ಅಲ್ವಾ? ತುರುವೇಕೆರೆಲ್ಲ ಐತ್ರಿ ಜನತಾದಳ, ಈ ರಾಜ್ಯದಲ್ಲಿ ಐತೆ ಜನತಾದಳ. ಹಾಗಾಗಿ ಜನತಾದಳ ಜನರ ಮನಸ್ಸಲ್ಲೈತೆ.
ಜನರ ಮನಸ್ಸಲ್ಲೈತೆ ದೇವೇಗೌಡರು ಈ ಪಾರ್ಟಿನ ರೊಟ್ಟಿ ತಿಂದು ಮುದ್ದೆ ಉಂಡು ಕಟ್ಟಿರೋ ಪಾರ್ಟಿ ಇದು. ಐಸಿರಾಮ್ ಜೀವನ ಮಾಡಿ ಪಾರ್ಟಿ ಕಟ್ಟಿಲ್ಲ, ಹೆಲಿಕಾಪ್ಟರ್ ಹೋಗಿಲ್ಲ, ಟ್ರೈನಲ್ಲಿ ಹೋಗಿ ಈ ಪಾರ್ಟಿ ಕಟ್ಟಿದಂಥ ಮಹಾನಾಯಕ ಶ್ರೀಮಾನ್ ದೇವೇಗೌಡರು. ಅವ್ರು ಕಟ್ಟಿದ ಪಾರ್ಟಿ ಇನ್ನೂ ಬಲಿಷ್ಠವಾಗಿದೆ. ಇವತ್ತು ದೇವೇಗೌಡರಿಗೆ ತೊಂಬತ್ಮೂರು ವರ್ಷ ಆದರೂ ವಯಸ್ಸು ಬಾಡಿಗಾಗಿದೆ, ಅವ್ರ ಮನಸ್ಸಿಗಾಗಿಲ್ಲ. ಇವತ್ತು ಹೇಳ್ತಾರೆ, ಏ ನಿನ್ ಕೆಲಸ ನಾನು ತುರುವೇಕೆರೆ ಬರ್ತೀನಿ ಅಂತ ಹೇಳ್ತಾರೆ. ಆ ಹುಮ್ಮಸ್ಸು ಅವರಲ್ಲಿದೆ. ಕುಮಾರಣ್ಣವರು ಮಂಡ್ಯ ಜಿಲ್ಲೆ ಜನತೆ ಆಶೀರ್ವಾದ, ಜನತೆಯ ಆಶೀರ್ವಾದ, ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಈ ಪಾರ್ಟಿಗೆ ಶಕ್ತಿ ತುಂಬಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಜನತಾದಳ ರಾಷ್ಟ್ರ ಮಟ್ಟದಲ್ಲಿ ಐತೆ, ಕಾಂಗ್ರೆಸ್ ಐತಾ? ಕಾಂಗ್ರೆಸ್ ಐತೇನ್ರಿ? ಅವರ ಗೆದ್ದಿರೋ ಐವತ್ತೈದು ಸೀಟ್ ಇಡೀ ರಾಜ್ಯ ರಾಷ್ಟ್ರದಲ್ಲಿ. ಆ ಮೂರೇ ರಾಜ್ಯ, ಅದು ಸರ್ಕಾರ ನಡೆಸೋದು, ಎಂ ಪಿಗಳು ಎಷ್ಟವ್ರೆ. ಹಾಗಾಗಿ ಕುಮಾರಣ್ಣ ಇವತ್ತು ಗೆದ್ದು ಈ ರಾಷ್ಟ್ರಕ್ಕೆ ಒಳ್ಳೆ ಸಚಿವರಿದ್ದಾರೆ, ಹಾಗೆ ಉಕ್ಕು ಮತ್ತು ಇಂಡಸ್ಟ್ರಿಯ ಸಚಿವರಿದ್ದಾರೆ. ಈ ರಾಷ್ಟ್ರಕ್ಕೆ ಜನತಾದಳವನ್ನ ತೋರಿಸುವಂತ ಕೆಲಸನ ಕುಮಾರಣ್ಣರು ಮಾಡಿದ್ದಾರೆ. ಇವತ್ತಿನ ದಿವಸ ಅವ್ರಿಗೆ ತುಂಬ ಕೆಲಸ, ಇಡೀ ರಾಷ್ಟ್ರ ಸುತ್ತಬೇಕು. ಹಾಗಾಗಿ ಮುಂದಿನ ದಿವಸದಲ್ಲಿ ನಾವು ಅನ್ಕೊಂಡಿದ್ದು ಸನ್ಮಾನ್ಯ ಕುಮಾರಣ್ಣವರು ಪಾರ್ಟಿ ಬಿಟ್ಟೋದ್ಮೇಲೆ ಕಟ್ಟಾರ ಯಾರಪ್ಪ ಹೇಳ್ತು. ಒಬ್ಬರು ಸ್ನೇಹಿತರು ನನಗೆ ಹೇಳಿದ್ರು, ಸಚಿವರು, ಕುಮಾರಣ್ಣವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ, ಬಂದ್ಬಿಡು ನಮ್ಮ ಪಾರ್ಟಿ ಇದೆ. ನಾನು ಭಾಳ ಕೂಲಾಗಿ ಹೇಳ್ದೆ, ಇಪ್ಪತ್ತೆಂಟಿಗೆ ನಿಮ್ಮ ಪಾರ್ಟಿ ಸಮುದ್ರದ ಮುಳುಗೋಗಿರ್ತದೆ ಕಣಪ್ಪ, ಎಲ್ಲಿ ಹುಡ್ಕೋದು ನಾನು ಬಂದು, ನಾನು ಇಲ್ಲೇ ಇರ್ತೀನಿ, ನಿಮ್ಮ ಕಾಂಗ್ರೆಸ್ ಬೇಡ ಅಂತ. ಹಾಗಾಗಿ ಮೊನ್ನೆ ತಾನೇ ಹೇಳಿದ್ದಾರೆ ಯಾರೋ ಒಬ್ಬ ಸ್ನೇಹಿತರು, ಇಪ್ಪತ್ತೆಂಟಕ್ಕೆ ನಾವು ಮುಖ್ಯಮಂತ್ರಿಯಾಗಿ ಸ್ವಾರನ್ ಮಾಡ್ತೀನಿ ಅಂತ ವಿಧಾನಸೌಧ ಮುಂದೆ ಹೇಳಿದ್ದಾರೆ. ಅಯ್ಯ ಗಿರಾಕಿ, ನಾನು ಹೇಳ್ತೀನಿ, ಕಾಂಗ್ರೆಸ್ ಬಹುಶಃ ಇಪ್ಪತ್ತೆಂಟಿಗೆ ಒಂದು ಮೂವತ್ತೈದರಿಂದ ನಲವತ್ತು ಸೀಟ್ ಗೆದ್ರೆ ಪ್ರಮೋದ, ಅದ್ರ ಮೇಲೆ ಗೆಲ್ಲಕ್ಕಾಗಲ್ಲ. ನನಗೆ ಗೊತ್ತಿದೆ, ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆ ಕಾಲದಲ್ಲಿ ಏನಾಯಿತು, ಅರವತ್ತೈದು ಸೀಟಿ ಬಂದಿತ್ತು. ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಅವಾಗ ಎಷ್ಟಾಯ್ತು, ಅರವತ್ತೆಂಟು ಬಂದಿತ್ತು. ಈಗಲೂ ಅಷ್ಟೇ, ನಿಮ್ಮಂಥ ಕೆಟ್ಟ ಸರ್ಕಾರ, ನಾನು ದೇವರಾಜ ಅರಸೂರಿಂದ ಸರ್ಕಾರಗಳು ನೋಡಿದ್ದೀನಿ, ಅತ್ಯಂತ ಕೆಟ್ಟ ಸರ್ಕಾರ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ.
ಡೆವಲಪ್ಮೆಂಟ್ಗೆ ಒಂದು ರೂಪಾಯಿ ಕೊಡೋಕ್ಕಿಲ್ಲ. ಕೆಲಸ ಮಾಡೋದಕ್ಕೆ ನಾವು ಯಾವ ಊರಿಗಾರ ಹೋಗಿ ರಸ್ತೆ ಗುಂಡಿ ಬಿದ್ದಿದೆ, ಯಾರನ್ನಾರ ಕೇಳಿ ರಸ್ತೆ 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 ಅಂತಾರೆ, ದುಡ್ಡೇ ಕೊಡ್ತಾ ಇಲ್ಲ. ಹೀಗಾಗಿ ಇವತ್ತು ಈ ಸರ್ಕಾರ ಅನಿಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಟ್ಟ ದರಿದ್ರದ ಸರ್ಕಾರ. ಇದರಿಂದ ಯಾವ ಡೆವಲಪ್ಮೆಂಟು ಆಗೋದಿಲ್ಲ. ಈ ಮಧ್ಯದಲ್ಲಿ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಪಣ ತೊಟ್ಟಿದ್ದಾರೆ. ಇಲ್ಲ, ಈ ರಾಷ್ಟ್ರದಲ್ಲಿ ಪ್ರಾದೇಶಿಕ ಪಾರ್ಟಿ ತರಬೇಕು ತರಬೇಕು. ತಮಿಳುನಾಡಿನ ಪ್ರಾದೇಶಿಕ ಪಾರ್ಟಿ, ಕೇರಳದಲ್ಲಿ ಪ್ರಾದೇಶಿಕ ಪಾರ್ಟಿ, ಆಂಧ್ರದಲ್ಲಿ ಪ್ರಾದೇಶಿಕ ಪಾರ್ಟಿ, ದೀದಿ ವೆಸ್ಟ್ ಬೆಂಗಾಲ್ ಅಕ್ಕ ದೀದಿ ಪ್ರಾದೇಶಿಕ ಪಾರ್ಟಿ ಚೆನ್ನಾಗಿ ಕೊಡ್ತಾ ಇಲ್ವಾ? ಏನಾದ್ರೂ ಈ ರಾಜ್ಯಕ್ಕೆ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಪ್ರಾದೇಶಿಕ ಪಾರ್ಟಿ ಮುಖ್ಯ. ಈ ರಾಷ್ಟ್ರ ಪಾರ್ಟಿಗಳು ಏನು ಮಾಡೋಕ್ಕಾಗಲ್ಲ. ಏನಾಗಿದೆ ಇವತ್ತು? ಐವತ್ನಾಲ್ಕು ಸಾವಿರ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ವಂಚಕ್ಕೆ ಅವ್ರಿಗೆ ತಾಕತ್ತಿಲ್ಲ. ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕ್ಯವ್ರೆ. ನೀವು ಸಂಜೆ ಆರು ಗಂಟೆಗೆ ಹೋಗ್ಬೇಕಲ್ಲ, ಮೂರ್ ಮೂರು ಟ್ಯಾಕ್ಸ್ ಹಾಕ್ಯವ್ರೆ ಲಿಕ್ಕರ್ಗೆ, ಮೂರ್ ಸರಿ, ಒಂದಲ್ಲ. ಐವತ್ತು ರೂಪಾಯಿ ಇದ್ದಿದ್ದು ಸಿದ್ದರಾಮಯ್ಯ ಬಂದ್ಮೇಲೆ ನೂರ ಇಪ್ಪತ್ತು ರೂಪಾಯಿ ಆಗಿದೆ ಕ್ವಾರ್ಟ್ರು. ಹೆಂಗ್ರಿ ಮಾಡ್ಬೇಕು ಜನ? ಅದಿರ್ಲಿ, ಹಾಲಿಗೆ, ಕರೆಂಟ್ಗೆ, ನೀರಿಗೆ, ಆ ಬೆಂಗಳೂರಿನಲ್ಲಿ ಕಸಕ್ಕೂ ಹಾಕ್ಯವ್ರೆ, ಯಾವಕ್ಕೂ ಬಿಟ್ಟಿಲ್ಲ. ಅಂತ ಕೆಟ್ಟ ಸರ್ಕಾರ ಇದು. ಇನ್ಯಾವುದು ಮುಂದೆ ಸರ್ಕಾರ ಟ್ಯಾಕ್ಸ್ ಹಾಕಂಗಿಲ್ಲ. ಇದು ಇಪ್ಪತ್ತು ವರ್ಷ ಅಷ್ಟೊಂದು ಟ್ಯಾಕ್ಸ್ ಹಾಕ್ಯವ್ರೆ. ಹಾಗಾಗಿ ಈ ಸರ್ಕಾರನ ತೆಗಿಲೇಬೇಕು. ಇವತ್ತು ನಾವು ಬಿ ಜೆ ಪಿಯವರು ಅಲಯನ್ಸ್ ಇದ್ದೀವಿ, N D A N D A N D A ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಮೊನ್ನೆ Hindu ನಲ್ಲಿ ಒಂದು ಪ್ರಿಡಿಕ್ಟ್ ಬಂದಿತ್ತು, ಸುಮಾರು ನೂರ ಐವತ್ತೈದು ಸೀಟ್ ಬರ್ತವೆ ಅಂತ. ಖಂಡಿತವಾಗಿ ನೂರ ಐವತ್ತೈದು ಸೀಟ್ ಬರ್ತವೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಬರ್ದಿಟ್ಕೊಳ್ಳಿ. ಅದರಿಂದ ತಾವೆಲ್ಲರೂ ಸಹ ಈ ಪಕ್ಷ ಅಂದ್ರೆ ನಿಮ್ಗೆ ಹುಮ್ಮಸ್ಸು, ಜನತಾ ದಳ ಅಂದ್ರೆ ಅದೆಲ್ಲಿದ ಹುಮ್ಮಸ್ಸು ನಿಮ್ಗೆ. ಅದರಲ್ಲೂ ಸಹ ನಮ್ಮ ಯುವಕ ಮಿತ್ರರಿಗೆ ಜನತಾ ದಳ ಮೊನ್ನೆ ಹತ್ತು ಹತ್ತು ಇಪ್ಪತ್ತು ಸಾವಿರ ಜನ ಸೇರಿ ನನ್ನ ಬರ್ತ್ಡೇ ಮಾಡಿದಿರಿ. ಇವತ್ತು ಹೇಳ್ತಿದ್ದೆ ಜನ ಸೇರ್ತಾರೋ ಇಲ್ವೋ ಅಂತ. ಆದ್ರೂ ಸಹ ಈ ಪಕ್ಷ ಅಭಿಮಾನ, ದೇವೇಗೌಡರು ಕುಮಾರಸ್ವಾಮಿಯವರ ಅಭಿಮಾನ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಿಮ್ಮ ಆಶೀರ್ವಾದ ಬೇಕು.
ಯಾಕೆಂದ್ರೆ ನಾಲ್ಕು ಸಾರಿ ನನ್ನನ್ನು ಶಾಸಕನಾಗಿ ಮಾಡಿದಿರಿ, ಅದಕ್ಕೆ ನಾನು ಹಾಡು ಹೇಳಿದ್ದು ಬದುಕಿದ್ದನ್ನು ಬದುಕಿ ಹಾಡು ಹೇಳಿದ ಉದ್ದೇಶನೇ ಅದು. ಯಾಕೆಂದ್ರೆ ಇಲ್ಲಿ ಬಂದು ನಮ್ಮನ್ನ ನನ್ನ ಕೈ ಹಿಡಿದು ಬೇಕೆ ಎತ್ತಿದ್ದೀರಿ, ನಾನು ನಿಮಗೆ ಚಿರಋಣಿ. ಈ ಸರಿ ರಿಟೈರ್ಡ್ ಆಗ್ಬೇಕು ಅಂತಿದ್ದೆ, ದೇವೇಗೌಡರು ಕುಮಾರಣ್ಣವರು ಬಿಡಲಿಲ್ಲ, ಮುಂದೆ ನಿಲ್ಲೇಬೇಕು ಅಂತೇಳಿ ನನಗೆ ಹಠ ಮಾಡಿ ಹೇಳಿದರೆ ಆಯ್ತು ನಿಂತ್ಕೊತೀನಿ ಅಂತ ಹೇಳಿದ್ದೀನಿ. ನನಗೂ ಎಪ್ಪತ್ತೈದು ವರ್ಷ, ನೀವೇ ಬರ್ತ್ಡೇ ಎಲ್ಲ ಮಾಡಿದ್ದೀರಿ ಮೊನ್ನೆ ಎಪ್ಪತ್ತೈದು, ಈ ಟರ್ಮ್ಗಳು ಎಪ್ಪತ್ತೆಂಟು. ನೋಡೋಣ, ಆರೋಗ್ಯವಾಗಿದ್ದು ಬದುಕಿದ್ರೆ ದಯಮಾಡಿ ಒಂದು ಓಟ್ ಹಾಕಿ ನನಗೆ ಆಶೀರ್ವಾದ ಮಾಡಿ. ಹಾಗಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಯುವಕರಿದ್ದಾರೆ, ವಾಗ್ಮಿ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ. ನಾನು ನೋಡಿದೆ ಕುಮಾರಣ್ಣವ್ರು ನೆನ್ನೆ ಇದರಲ್ಲಿ ಎಂಥದ್ದು ನಮ್ಮ ಚಿಕ್ಕನಾಯಕನಹಳ್ಳಿಯಲ್ಲಿ ಬೂಕಾಪುರದಲ್ಲಿ ನನಗೆ ಫೋನ್ ಮಾಡಿದ್ರು, ಅಪ್ಪ ಹೇಳಪ್ಪ ಅವ್ರಿಗೆ ಅಂತ. ಸುಮ್ಕಿರಣ್ಣ ನಿಗಿಂತ ಚೆನ್ನಾಗಿ ಮಾತಾಡ ಅಂತ ಹೇಳಿದೆ. <laughs> ಹಾಗೆ ಭಾಷಣ ತುಂಬ ಚೆನ್ನಾಗಿ ಮಾಡ್ತಾರೆ, ವಿದ್ಯಾವಂತರಿದ್ದಾರೆ, ತಿಳುವಳಿಕೆ ಇದೆ. ಈ ಪಕ್ಷನ ಕಟ್ಟಬೇಕು, ದೇವೇಗೌಡರ ಆದಿನಲ್ಲಿ ಈ ಪಕ್ಷ ಕಟ್ಟಬೇಕು ಅಂತ ಛಲ ಇದೆ ಅವ್ರಿಗೆ. ಹಾಗಾಗಿ ತಾವೆಲ್ಲರೂ ಸಹ ನಿಖಿಲ್ ಕುಮಾರಸ್ವಾಮಿ ಜೊತೆ ಇರಬೇಕು. ಮತ್ತೊಮ್ಮೆ ನೀವೆಲ್ಲರೂ ಸಹ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಮುಂದಿನ ದಿವಸದಲ್ಲಿ ಈ ಪ್ರಾದೇಶಿಕ ಪಾರ್ಟಿ ಕರ್ನಾಟಕದಲ್ಲಿ ಬರಬೇಕು ಅಂತೇಳಿ ಸಭೆಯಾಗಿದೆ. ತಾವೆಲ್ಲ ಹಾಲು ಕರಿಯಕ್ಕೆ ಹೋಗ್ಬೇಕಾಗಿದೆ. ಆದರೂ ನಾನು ತುಂಬ ಗಲಾಟೆ ಮಾಡಿದೆ, ಬೇಗ ಬಾರಪ್ಪ ಅಂತ. ಬಿಡಲ್ಲ ಜನ, ಏನು ಮಾಡಿದ್ರು ಬಂದಿದ್ದಾರೆ, ಸಂತೋಷ. ಈಗ ಯಾರೂ ಮಾತಾಡೋಕ್ಕೆ ಅವಕಾಶ ಇಲ್ಲ, ದಯಮಾಡಿ ಕ್ಷಮಿಸಿ.